ಕಾವೇರಿ, ಕಾವೇರಿ, ಏನು ಇವತ್ತು ಬಹಳ ಖುಷಿಯಾಗಿದ್ದೀಯಲ್ಲ?
ಅದೇ ರೀ, ಇವತ್ತು ರವಿ ಊರಿಗೆ ಬರುತ್ತಾನಲ್ಲ, ಆ ವಿಷಯವನ್ನು ನಾನು ಮರ್ತೇ ಬಿಟ್ಟಿದ್ದೆ.
ಓಹೋ, ಮೈದುನ ಬರ್ತಾನೆಂದು ಎಷ್ಟೊಂದು ಸಂತೋಷ ತುಂಬಿದೆ ನಿನ್ನಲ್ಲಿ.
ಹೌದ್ರಿ, ರವಿ ಅಂದ್ರೆ ನಮಗೆ ಪಂಚಪ್ರಾಣವಿದ್ದಂತೆ. ಅವನು ಊರಿಗೆ ಬರ್ತಾನೆಂದ್ರೆ ತುಂಬಾ ಸಂತೋಷವಾಗ್ತಾ ಇದೆ ರೀ. ನಮಗೆ ಎಷ್ಟೇ ತೊಂದರೆಗಳು ಇದ್ದರೂ ಕೂಡ ನಮ್ಮ ಮೈದನಿಗೆ ಯಾವ ಕಾಲಕ್ಕೂ ಈ ವಿಷಯ ಗೊತ್ತಾಗದ ಹಾಗೆ ನೋಡಿಕೊಳ್ಳಬೇಕು ರೀ.
ಹೌದು ಕಾವೇರಿ, ಜಗತ್ತಿನಲ್ಲಿ ಇರುವ ಮಾಯ ಮಮಕರ ಪ್ರೀತಿ ಅದೆಲ್ಲ ಎಷ್ಟೊಂದು ತುಂಬಿದೆ ನಿನ್ನಲ್ಲಿ. ನೀನು ಅವರಿಗೆ ಅತ್ತಿಗೆ ಅಲ್ಲ, ಹೆತ್ತ ತಾಯಿ ಇದ್ದಂತೆ.
ಎಲ್ಲೋ ಅನಾಥಳಾಗಿದ್ದ ನನ್ನನ್ನು ಮದುವೆ ಮಾಡಿಕೊಂಡು ಈ ಮನೆಗೆ ಕರೆದುಕೊಂಡು ಬಂದಿದ್ದೀರಲ್ಲ, ಅವತ್ತಿನ ಕೂಡ ನನಗೆ ಸಂತೋಷವಾಗ್ತಾ ಇದೆ ರೀ.
ನೀನು ಯಾವತ್ತೂ ನಮ್ಮ ಮನೆಗೆ ಕಾಲಿಟ್ಟಿಯೋ ಅವತ್ತೇ ನಮ್ಮ ಮನೆಯು ಮಂತ್ರಾಲಯವಾಯಿತು. ನನ್ನ ತಾಯಿ ತೀರಿಕೊಂಡಾಗ ಹೆಣ್ಣಿಗೆ ಕೊರತೆ ಇದ್ದ ನಮ್ಮ ಮನೆಯು ನಮ್ಮ ಮನಸ್ಸನ್ನು ತುಂಬಿಬಿಟ್ಟೆ. ಇದು ನನಗೆ ಬಯಸಿ ಬಂದ ಭಾಗ್ಯ.
ರೀ ಏನ್ರಿ, ನನ್ನದೊಂದು ಮಾತು ನಡೆಸಿ ಕೊಡ್ತೀರಾ?
ಹೇಳು ಕಾವೇರಿ, ಹೇಳು. ಅದ್ಯಾವ ಮಾತು? ಯಾವತ್ತಾದರೂ ನಿನ್ನ ಮಾತನ್ನು ತಿರಸ್ಕರಿಸಿದ್ದೀನಿ? ಹೇಳು, ಅದ್ಯಾವ ಮಾತು?
ನೋಡ್ರಿ, ನಾವು ಎಷ್ಟು ಕಷ್ಟವನ್ನು ಪಡ್ತಾ ಇದ್ದೀವಲ್ಲ, ಈ ವಿಷಯ ನನ್ನ ಮೈದುನ ರವಿಗೆ ಗೊತ್ತಾಗಬಾರ್ದು ಅಂತ ನನಗೆ ಭಾಷೆ ಕೊಡುತ್ತೀರಾ?
ಕಾವೇರಿ, ಏನೆಂದು ಬಣ್ಣಿಸಲೇ ನಿನ್ನನ್ನು? ನನಗೆ ತೋಚದಂತೆ ಆಯಿತು. ನಾವು ಅನುಭವಿಸಿದ ಕಷ್ಟಗಳನ್ನು ನನ್ನ ತಮ್ಮಂದಿರಿಗೆ ಹೇಳಿದರೆ ಸತ್ತು ಸ್ವರ್ಗ ಸೇರಿದ ನನ್ನ ತಂದೆ ತಾಯಿ ಮೇಲಾನೆ. ಇದೇ ನನ್ನ ಮಾತು.
ನೋಡ್ರಿ, ನೀವು ನನ್ನ ಪತಿ ಆಗಿ ನನ್ನ ಜನ್ಮ ಈಗ ಸ್ವಾರ್ಥಕವಾಯ್ತು ರೀ. ನಿಮ್ಮ ತಮ್ಮನಿಗೆ ಒಳ್ಳೇದಾಗ್ಲಿ ಅಂತ ನೀವು ಈಗ ದೇವರಿಗೆ ಹೋಗಿ ಕಾಯನ್ನು ಒಡಿಸಿಕೊಂಡು ಬನ್ನಿ. ನಾನು ಒಳಗಡೆ ಹೋಗಿ ರುಚಿ ರುಚಿಯಾದ ಅಡಿಗೆಯನ್ನ ಮಾಡುತ್ತೇನೆ.
ಆಯ್ತು ಆಯ್ತು ಕಾವೇರಿ, ನಾನಾದರೂ ದೇವರಿಗೆ ಹೋಗಿ ಬರುತ್ತೇನೆ.
ಏನಂತೀರಾ? ಆಯ್ತ್ರಿ, ಹೋಗ್ ಬನ್ನಿ.
ಅಣ್ಣ ಅಣ್ಣ
ಬಾರಪ್ಪ ರವಿ, ನೀನು ಚೆನ್ನಾಗಿದ್ದೇನಪ್ಪ?
ನನಗೇನು ಅತ್ತಿಗೆ, ದೇವರಂತ ಅಣ್ಣ ಅತ್ತಿಗೆರ ಆಶೀರ್ವಾದ ನನ್ನ ಮೇಲೆ ಇರುವಾಗ ನಾ ಸದಾಕಾಲ ಚೆನ್ನಾಗಿರುತ್ತೇನೆ.
ಅದೆಲ್ಲವೂ ಆ ದೇವರ ಆಶೀರ್ವಾದಪ್ಪ ಮೈದನ. ಅವನೊಬ್ಬ ಸೂತ್ರಧಾರ, ನಾವಿಲ್ಲಿದ್ದರು ಪಾತ್ರಧಾರಿಗಳು ಅಷ್ಟೇ.
ಅತ್ತಿಗೆ, ಅಣ್ಣ ಇಲ್ಲಿ ಕಾಣಿಸುತ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದಾರೆ?
ಈಗ ತಾನೇ ದೇವರಿಗೆ ಹೋಗಿದ್ದಾರೆ, ಇನ್ನೇನು ಬಂದರೆ ಬರ್ಬೋದು. ಹಾ ನೋಡು ರವಿ, ಅಲ್ಲಿ ನಿಮ್ಮಣ್ಣ ಬಂದೇ ಬಿಟ್ಟ.
ಏನಪ್ಪ ರವಿ, ಈಗ ಬಂದೇನಪ್ಪ? ಚೆನ್ನಾಗಿದ್ದೀಯೇನಪ್ಪ?
ಒಂದು ಕಡೆ ಬಂದ ಸಂಕಟವನ್ನು ತನ್ನ ಒಡಲಲ್ಲಿ ತುಂಬಿಕೊಂಡು ಬಳಲುತ್ತಿರುವ ದೇವತೆ ಅಂತ ಅತ್ತಿಗೆ, ಇನ್ನೊಂದು ಕಡೆ ತನ್ನ ತಮ್ಮನಿಗಾಗಿ ತನ್ನ ಜೀವನ ತ್ಯಾಗ ಮಾಡಿ ಓದಿಸುತ್ತಿರುವ ಅಣ್ಣ. ಇಂಥ ದೇವರುಗಳಿರುವಾಗ ನನಗೇನು ಅಣ್ಣ ಚಿಂತೆ?
ಏನಪ್ಪ ರವಿ, ಅಂತ ಕಷ್ಟವಿನ್ನು ನಮಗೆ ಬಂದಿಲ್ಲವಲ್ಲ, ಯಾಕೆ ಈ ರೀತಿ ದುಃಖದಿಂದ ಮಾತಾಡ್ತಾ ಇದೀಯಾ ರವಿ?
ಹೌದಪ್ಪ ರವಿ, ನಮಗೇನಾಗಿದೆ ನೋಡು, ಗುಂಡುಕಲ್ಲ ತರ ಇದ್ದೀವಿ.
ಗೊತ್ತಣ್ಣ, ನನಗೆ ಗೊತ್ತು. ದಾರಿಯಲ್ಲಿ ಪ್ರವೀಣ ಸಿಕ್ಕಿದ್ದ, ಇದ್ದ ವಿಷಯವನ್ನು ಚೆನ್ನಾಗಿ ಹೇಳಿದಾನೆ. ನಾನು ಅಲ್ಲಿ ಓದೋದ್ರಿಂದ ಇಲ್ಲಿ ನಿಮಗೆ ಇಷ್ಟೊಂದು ತೊಂದರೆ ಇದೆ. ಅಯ್ಯೋ ಇದೆ, ನಾನು ದೇವರಂತ ಅಣ್ಣ ಅತ್ತಿಗೆಯರಿಗೆ ಇಷ್ಟೊಂದು ತ್ರಾಸ ಕೊಡ್ತಾ ಇದ್ದೀನಿ. ಅಣ್ಣ, ನನಗೆ ಈ ಓದು ಬೇಡ, ನಾನು ಪ್ರವೀಣನ ಜೊತೆ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತೇನೆ.
ರವಿ, ವಾಯಿ, ಏನು ಮಾತನಾಡುತ್ತಿರುವೆ? ನನ್ನ ತಮ್ಮ ಓದಿ ಮುಂದೆ ಪೊಲೀಸ್ ಅಧಿಕಾರಿಯಾಗಿ ಈ ನಾಡಿಗೆ, ಈ ಮಣ್ಣಿನ ಮಕ್ಕಳಿಗೆ ರಕ್ಷಣೆ ಕೊಡಬೇಕು. ನನ್ನ ಪ್ರಾಣ ಹೋದರೂ ಸರಿ.
ಹೌದಪ್ಪ ರವಿ, ನಿಮ್ಮ ನಿನ್ನ ಬಗ್ಗೆ ನಿಮ್ಮ ಅಣ್ಣನವರು ಎಷ್ಟೊಂದು ಕನಸುಗಳನ್ನು ಕಟ್ಟಿಕೊಂಡಿದ್ದಾರೆ. ನಿನ್ನ ಅದನ್ನು ಪೂರೈಸುವುದು ನಿನ್ನ ಕರ್ತವ್ಯವಾಗಿದೆ ಅಪ್ಪ ರವಿ.
ನಿಮ್ಮ ಸಂಕಟವನ್ನು ನೋಡಿದೆ, ಈ ಮಾತನ್ನು ನಾಡಿದೆ, ನನ್ನನ್ನು ಕ್ಷಮಿಸಿ ಅಣ್ಣ.
ಹೋಗ್ಲಿ ರವಿ, ನಿನ್ನನ್ನು ಕೋಪದಲ್ಲಿ ಬೈದು ಬಿಟ್ಟಿ. ನೀನು ತಪ್ಪು ತಿಳಿದುಕೊಳ್ಳದೆ ಚೆನ್ನಾಗಿ ಪರೀಕ್ಷೆ ಬರೆದು ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯಾಗಿ ಬಂದರೆ ಸಾಕು, ಅದೇ ನಮಗೆ ಸಂತೋಷ.
ನೋಡು ರವಿ, ನೀನು ಈಗ ನಿಮ್ಮ ಅಣ್ಣನ ಮನಸ್ಸನ್ನು ಸಂತೋಷಪಡಿಸಬೇಕಪ್ಪ. ನಿಷ್ಠಾವಂತ ಅಧಿಕಾರಿ ಆಗಿ ಅವ್ರು ನೀನು ಬರಬೇಕೆಂಬುದೇ ನಮ್ಮೆಲ್ಲರ ಕನಸಾಗಿದೆ ಅಪ್ಪ.
ಅತ್ತಿಗೆ, ಎಲ್ಲಿ ಮಕ್ಕಳಾದರೆ ನಮ್ಮ ಮೇಲಿನ ಪ್ರೀತಿ ಕಡಿಮೆ ಆಗ ಕಡಿಮೆ ಆಗುತ್ತದೆ ಎಂದು ಆ ಭಾಗ್ಯದಿಂದ ದೂರ ಇರುವ ನೀವು ನನ್ನ ಅತ್ತಿಗೆ ಅಲ್ಲ, ನನ್ನ ಹೆತ್ತ ತಾಯಿ ನೀವು. ನೀವು ಹೇಳಿದ ನೀವು ಹೇಳಿದ ಹಾಗೆ ನಾನು ನಡೆದುಕೊಳ್ಳುತ್ತೇನೆ. ಇದು ನಿಮ್ಮ ಇಬ್ಬರ ಪಾದ ಸಾಕ್ಷಿಯಾಗಿ ಸತ್ಯ.
ಹೌದು ರವಿ, ಹೌದು ರವಿ, ಆ ಸತ್ಯಜಿತ ಬಡವರ ಮ್ಯಾಗ ಮಾಡುವ ಅನ್ಯಾಯವನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ನೀನು ಅಂಥವರಿಗೆ ತಕ್ಕ ಪಾಠ ಕಲಿಸಬೇಕಪ್ಪ.
ಆಯ್ತಣ್ಣ, ಆಯ್ತಣ್ಣ. ಶ್ರೀಮಂತ ಪುಂಡನಿಗೆ ಮಿಂಡನಾಗಿ, ಸತ್ಯಜಿತಂತ ಕಾಳಿಂಗ ಸರ್ಪಗಳಿಗೆ ಹಾವಡಿಗ ನಾನಾಗಿ ಅವರನ್ನು ಸದೆ ಬಡಿಯಲು ಈ ಮಣ್ಣಿನ ಮಕ್ಕಳಿಗೆ ರಕ್ಷಣೆ ಕೊಟ್ಟೆ ಕೊಡ್ತೇನೆ. ನಿಮ್ಮ ಆಸೆಯನ್ನು ನೆರವೇರಿಸುತ್ತೇನೆ.
ಬಾರಪ್ಪ, ಊಟ ಮಾಡಿಬೀರಂತೆ, ಬನ್ನಿ ಒಳಗೆ.
ರವಿ ರವಿ
ಬಾ ಪ್ರವೀಣ, ಸರಿಯಾದ ಸಮಯಕ್ಕೆ ಬಂದೆ, ಬಾ ಊಟ ಮಾಡೋಣ.
ನೀನೇನು ಮನಸ್ಸಿಗೆ ಹಚ್ಕೊಳ್ಳಬೇಡ. ಬೆಂಗಳೂರಿಗೆ ಹೋಗಿ ಪರೀಕ್ಷೆಯನ್ನು ಚೆನ್ನಾಗಿ ಬರೆದು ಬಾ. ತೆಗೆದುಕೋ ಐದು ಸಾವಿರ ರೂಪಾಯಿ ಹಣವನ್ನು.
ನಿನ್ನಂತ ಗೆಳೆಯರನ್ನು ಪಡೆಯಲು ನಾನು ಪುಣ್ಯ ಮಾಡಿದ್ದೀನಿ. ನಿನ್ನಂತ ಸ್ನೇಹ, ನನ್ನಂತ ಸ್ನೇಹ, ನನ್ನಂತ ಬಡವನ ಸ್ನೇಹ ಬೆಳೆಸಿದೆಯಲ್ಲ, ನಮ್ಮ ಕಷ್ಟದಲ್ಲಿ ಸಮಫಲ ತೆಗೆಸಿಕೊಳ್ತಾ ಇದೆಯಾ ಅಂದಮೇಲೆ ನೀನು ನನ್ನ ಗೆಳೆಯನಲ್ಲ, ನನ್ನ ಪಾಲಿನ ದೇವರು.
ಹೆತ್ತ ಮಕ್ಕಳನ್ನು ಸರಿಯಾಗಿ ನೋಡಿಕೊಳ್ಳುವ ತಾಯಂದರು ಈ ಜಗತ್ತಿನಲ್ಲಿ. ಎಷ್ಟು ದೊಡ್ಡವನಾದರೂ ಅನಾಥ ಮಗನನ್ನು ಮನೆಯ ಮಗನಾಗಿ ನೋಡಿಕೊಳ್ತಾರಲ್ಲ, ಇವರು ನನ್ನ ಅಣ್ಣ ಅತ್ತಿಗೆಯರು, ನನ್ನ ಪಾಲಿನ ದೇವರು.
ನಿನ್ನಿಂದ ತುಂಬಾ ಉಪಕಾರ ಆಯ್ತಪ್ಪ ಪ್ರವೀಣ. ನಿಮ್ಮಿಬ್ಬರ ಸ್ನೇಹ ಕೃಷ್ಣ ಕುಚಲರಂತೆ ಎಂದೆಂದಿಗೂ ಅಳಿಯದೇ ಇರ್ಲಪ್ಪ, ಎಂದೆಂದಿಗೂ ಅಳಿಯದೇ ಇರಲಿ. ಇದೇ
ಇದ್ಯಾವ ದೊಡ್ಡ ಉಪಕಾರ ಬಿಡಿ ಅಣ್ಣ. ನಾಳೆ ನಮ್ಮ ರವಿ ಪೊಲೀಸ್ ಅಧಿಕಾರಿಯಾಗಿ ಬಂದರೆ ನಮಗೂ ಸಹಾಯ ಮಾಡುತ್ತಾನೆ.
ನಾವು ಇಬ್ಬರ ಸೇರಿ ಅಣ್ಣನಿಗೆ ತೊಂದರೆ ಕೊಟ್ಟರನ್ನು ಸುಮ್ಮನೆ ಬಿಡಬಾರದು. ನಮ್ಮ ಅಣ್ಣನ ಮಾತನ್ನು ನಡೆಸಿಕೊಳ್ಳೋಣ. ನಮ್ಮ ಇಬ್ಬರಿಗೆ ಯಾವುದೇ ಕಷ್ಟ ಅಂತ ಬಂದ್ರೆ ಅದನ್ನು ನಾವೇ ಪರಿಹರಿಸಿಕೊಳ್ಳೋಣ. ನಮ್ಮ ಇಬ್ಬರ ಸ್ನೇಹದ ಕಡಲು ಎಂದೆಂದಿಗೆ ಅಳಿದಂತೆ ನೋಡಿಕೊಳ್ಳೋಣ.
ನಿಮ್ಮಿಬ್ಬರ ಸ್ನೇಹದ ದೋಣಿ ಕೂಡ ಇನ್ನು ಬಡವನಂತೆ ಇನ್ನು ಮುಂದೆ ಹೀಗೆ ಸಾಗಲಿ ಅಂತ ನಾನು ಕೂಡ ಕೇಳಿಕೊಳ್ಳುತ್ತೇನಪ್ಪ.
ಅಣ್ಣ, ಜಮೀನಿನ ವಿಚಾರ ಏನಾಯ್ತು?
ಆ ಶ್ರೀಮಂತ ಸತ್ಯಜೀತ ನನ್ನನ್ನು ಅವರ ಮನೆಗೆ ಕರೆಸಿ ನಿಮ್ಮ ಭೂಮಿಯನ್ನು ಬಿಟ್ಟು ಕೊಡು ಕೇಳಿದ. ನಾನು ನನ್ನ ತಮ್ಮಂದಿರನ್ನೊಂದು ಮಾತು ಕೇಳಿ ತಿಳಿಸುತ್ತೇನಂತ ಹೇಳಿದ್ದೀನಪ್ಪ.
ನಿಮಗೇನಾದರೂ ಅಲ್ಲದ ಮಾತನಾಡಿದಾನೆ ಆ ಸೊಕ್ಕಿನ ಶ್ರೀಮಂತ.
ನೋಡಪ್ಪ, ಇಲ್ಲ ರವಿ, ಅವರು ಶ್ರೀಮಂತರು. ಈ ಕಾನೂನುಗಳ ಅವರ ಕೈಯಲ್ಲಿರುವಾಗ ಏನಾದರೂ ಒಂದು ಮಾತನಾಡಿದರೆ ಅದನ್ನೆಲ್ಲ ಮನಸ್ಸಿಗೆ ಹಚ್ಚಿಕೊಳ್ಳಬಾರದಪ್ಪ, ಮನಸ್ಸಿಗೆ ಹಚ್ಚಿಕೊಳ್ಳಬಾರದು.
ರವಿ, ಈ ವಿಷಯವನ್ನು ನಾವು ನಿನಗೆ ಹೇಳಬಾರ್ದು ಅಂತ ನಿಮ್ಮ ಅಣ್ಣನ ಹತ್ರ ನಾನು ಪ್ರಮಾಣವನ್ನು ಮಾಡಿಸಿಕೊಂಡಿದ್ದೇನೆ. ಆದ್ರೆ ಈ ವಿಷಯದ ಬಗ್ಗೆ ನಿನಗೆ ಆಗ್ಲೇ ಗೊತ್ತಾಗೇ ಬಿಟ್ಟಿದೆ.